ಆಸ್ತಿಗಾಗಿ ಬಡದಾಟ, ಮೂವರು ದುರ್ಮರಣ. ಏ ಯಾಕಪ್ಪ ಏನಾತ? ಯಾಕಡೆ ಹೊಂಟಿ?
ನಮ್ಮ ಅಂತಮ್ರದ ಆಸ್ತಿ ಪಾಲ್ ನಡ್ದೈತಂತ್ರಿ. ಅದಕ್ಕ ನಾನು ಹೋಗಿ ನಮ್ಗೆ ಎಷ್ಟ್ ಬರ್ತೈತಿ ನಂದು ಪಾಲಿಂದ ಆಸ್ತಿ ನಾನು ತೊಗೊಂಬರಾಕ್ ಹೊಂಟೇನಿ.
ಹಾ, ನೀ ಹೋಗೋಣ ತಡಿ.
ಹ್ಮ್ ಹೋಗ್ತೀನಿ.
ಯಾರ ಆಸ್ತಿ ಅಂತ ನೀ ಹೊಕ್ಕಿ ತೊಗೊಂಬರ್ತಿ? ನಿನ್ನ ಮದುವೆ ಮಾಡಿ ಕೊಟ್ರೆ ಮುಗಿದೋತು. ಅವ್ರ ಸತ್ತು ಅಲ್ಲ, ನಮ್ಮ ಸತ್ತು. ಯಾಕೆ ಆಸ್ತಿ ಅವರು ಅವ್ರ ಪಾಲಿಗೆ ಅವ್ರು ಇರ್ತಾರಪ್ಪ. ಅವ್ರ ಆಸ್ತಿ ತೊಗೊಂಡು ಏನು ಮಾಡವನಿ? ಹಾ, ನಾವು ದುಡಿದ್ದ ನಮಗಾಗಂಗಿಲ್ಲ. ಅವ್ರು ಬೀದಿ ಬಂದ ಅಂತಂಬ್ರಿ ಬೀದಿ ಬಂದಾಗ ನಿಮ್ಮ ಆಸ್ತಿಯನ್ನು ಕೊಟ್ಟು ಅವ್ರೇನ ಉದ್ಧಾರ ಮಾಡ್ತೀರಿ ನೀವು? ಹಾ, ಉದ್ಧಾರ ಮಾಡ್ತೀರೇನು ಹೇಳ ಹಂಗಾರ? ಹೆಣ್ಣು ಮಕ್ಳು ಆಸ್ತಿ ಬೇಕು, ಹೆಣ್ಣು ಮಕ್ಳು ಆಸ್ತಿ ಬೇಕಂತೀರಿ, ಒಪ್ಕೊಂತೀರಿಲ್ಲ. ಗೌರ್ಮೆಂಟು ಕಾಯ್ದೆ ಮಾಡೈತಿ, ಆದ್ರೆ ಕಾಯ್ದೆ ತಕ್ಕಂತ ಹೋಗೋದು ಧರ್ಮ ಅಲ್ಲ ಅದು. ನಾ ರೊಕ್ಕದಿಂದ ಬೆನ್ನತ್ಬೇಡ್ರಿ, ಮನುಷ್ಯತ್ವ ಮಾನವೀಯತೆಯಿಂದ ಬೆನ್ನತ್ರಿ. ಅಣ್ಣತಮ್ಮರು ಅನ್ನೋದು ಈಗ ಹೆಂಗೈತಪ್ಪ ಅಂದ್ರೆ, ನೀವು ಹೆಣ್ಮಕ್ಳು ಆಸ್ತಿ ಪಾಲು ಕೇಳಾಕ ಹೋಗೋಣ, ವರ್ಷಕ್ಕೊಮ್ಮೆ ಹಬ್ಬ ಹುಣಿ ಬಂದಾಗ ಅರ್ಶಿನ ಕುಂಕುಮ ಹಚ್ಚಾಕ್ಸದಕ್ಕೆ ನಿಮ್ಗೆ ಅವ್ರು ದುರ್ಮರಣ ಆಗ್ಬಿಟ್ಟೈತಿ ಅವ್ರದ್ದು. ಯಾಕಪ್ಪ? ಹಾ, ತವ್ರ ಮನಿ ಪ್ರೀತಿ ಗಳಿಸ್ರಿ, ಆಸ್ತಿ ಗಳಿಸ್ಬೇಡ್ರಿ, ಪ್ರೀತಿ ಗಳಿಸಿ, ಪ್ರೀತಿ ವಿಶ್ವಾಸ ಗಳಿಸ್ರಿ ಅಂದಾಗ ಹೆಣ್ಮಕ್ಳು ಶ್ರೇಷ್ಠ ಅಂತಾರ. ನೀವು ಅವ್ರ ಆಸ್ತಿಗೆ ಅನಂತಗೆ ಅವ್ರ ಪಾಲ್ ಮಾಡಾಕತ್ತಾರ, ನಾವು ಪಾಲ್ ಹಾಕಿವಿ ಅಂತ ಅನ್ನೋದು ಧರ್ಮ ಅಲ್ಲ ಇದು. ಯಾಕಪ್ಪ ನಾವು ದುಡಿದ್ ನಮಗಲ್ಲ, ನಾವ್ಯಾಕೆ ಅವ್ರಿಗೆ ನೋಡುದು? ನಿಮ್ಮನ್ನು ಮದುವೆ ಮಾಡ್ಕ್ಯಾಸ್ ಕೊಟ್ಟಿರ್ತಾರ ಅವರು. ನೀವು ಗಂಡು ಮನೆ ಹಕ್ಕೈತ್ ಕೇಳ್ರಿ, ನೀವು ತವ್ರ ಮನೆ ಹಕ್ಕ ಕೇಳಬೇಡ್ರಿ. ಅಲ್ಲಿ ಪ್ರೀತಿ ವಿಶ್ವಾಸ ಹಕ್ಕ ಕೇಳ್ರಿ ನೀವು. ಪೂರಾತಿಲ್ಲ? ಹ್ಮ್
ನೀವು ಹೇಳೋದ್ ಖರೆ ಐತಿ. ನಾ ಇನ್ ಮ್ಯಾಗಿಂದ ಏನ್ ಪ್ರೀತಿ ಪ್ರೇಮ ವಿಶ್ವಾಸದಿಂದ ನಾ ಇರ್ತೇನಿ ತವ್ರ ಮನೆಯವ್ರ ಜೋಡಿ.
ಹ್ಮ್
ಆಸ್ತಿ ಇದು ಏನ್ ಕೇಳೋದಿಲ್ಲ. ಅವ್ರ ಯಾವಾಗ ಚಂದಂಗ್ ನಕ್ಕೋತ್ ಕರ್ಯಾಕ್ ಬರ್ತಾರ, ಹೋಗಿ ಬರ್ತೇನಿ.
ಹ್ಮ್ ಅದು ಅಂತಾರ, ಅದು ಹೆಣ್ಣಿನ ಗುಣಧರ್ಮ ಅಂತಾರ.
ಇನ್ನೇನ್ ಆಸ್ತಿ ಕೇಳಲ್ಲ.
ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸ್ಯಾರ. ಹೆಣ್ಣು ಯಾವತ್ತಿದ್ರೂ ತಾಯಿ ಋಣ ತೀರ್ಸಕ್ಕಾಗಲ್ಲಂತಲ್ಲ, ಹಂಗೆ ಭೂಮಿ ತಾಯಿ ತಾಯಿ ಹೆಣ್ಣು ಅಂದ್ರೆ ತಾಯಿ ಸಮಾನ ಇರುತ್ತೆ. ಅದಕ್ಕೆ ಯಾವತ್ತು ಇನ್ನೊಬ್ರು ಕೆಡ್ಕೊಂಡು ಎಂದು ತಾಯಿ ಯಾರಿಗೂ ಕೆಡ್ಕೊಂಡು ಬಯಸುವುದಿಲ್ಲ. ಅಂಥದ್ದು ನೀವು ಅವ್ರ ಹಣ ಅಂತಸ್ತು ಆಸ್ತಿ ಸಂಬಂಧ ನೀವು ಹೋಗೋದು ಬೇಡ. ಅವ್ರಿಗೆ ಬುದ್ಧಿ ಹೇಳ್ರಿ, ಹಿಂಗೆ ಜಗಳ ಹೇಳ್ಬೇಡ್ರಿ, ಹಿಂಗೆ ಇದು ಮಾಡಪ್ಪ ಅಂತ ಬುದ್ಧಿ ಹೇಳ್ಕೇಸ್ ಬರ್ರಿ. ಆದ್ರೆ ಒಂದು ರೂಪಾಯಿ ತರಬೇಡ್ರಿ. ತವ್ರ ಮನೆಯಿಂದ ಉಡುಗೊರೆ ತೊಗೊಂಬರ್ರಿ, ಅರಿಶಿನ ಕುಂಕುಮ ತೊಗೊಂಬರ್ರಿ, ಅದು ನಿಮ್ಮ ದೊಡ್ಡ ಆಸ್ತಿ. ಏನು ನಡಿ ಹಂಗಾರ.
ಹ್ಮ್ ನಿಜ ಐತಿ.